ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಿದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಸುರುವಿಗೆ ಶಾಂತಿ ರೂಮನ್ನು ಲಾಕ್ ಮಾಡಿಕೊಂಡು ಒಳಗಡೆ ಸೇರಿರ್ತಾಳೆ. ಮನೆಯವರೆಲ್ಲರೂ ಕೂಡ ಬಾಗಿಲು ತಟ್ಟಿದ್ರು ಆಕೆ ಡೋರನ್ನು ಓಪನ್ ಮಾಡಲ್ಲ. ಮನೋಜ, ರವಿ ಎಲ್ಲರೂ ಕೂಡ ಡೋರನ್ನು ಲಾಕ್ ಮಾಡ್ತಾರೆ, ಆದರೂ ಅವರು ರೂಮನ್ನು ಬಾಗಿಲನ್ನು ತೆಗೆಯಲ್ಲ. ಈ ಕಡೆ ರವಿ, ನೋಡೋ ಮನೋಜ, ನಿನ್ನಿಂದ ಎಷ್ಟೆಲ್ಲ ಸಮಸ್ಯೆ ಆಗ್ತಾಯಿದೆ ಅಂತ ರವಿ ಮನೋಜನ್ನ ಬೈತಾನ. ಈ ಕಡೆ ಸೂರ್ಯನ ನಡ್ರಿ, ಹೇಳಿ ನಡ್ರಿ, ಡೋರ್ ತೆಗ್ಸೋಣ ಅಂತ meena ಎಷ್ಟು ಹೇಳಿದ್ರು ಕೂಡ surya ಅಲ್ಲ ಕಣೆ, ಅವರೆಲ್ಲರೂ ಡೋರ್ ಬಾರಿಸ್ತಾ ಇದ್ರು ಕೂಡ ಅಮ್ಮ ಡೋರ್ ತೆಗಿತಾ ಇಲ್ಲ, ನಾನು ಹೇಳಿದರೆ ತೆಗಿತಾಳ ಆಕೆ ಸಕ್ಕರೆ ಅಂತ surya ಹೇಳ್ತಾನೆ. ಈ ಕಡೆ ರವಿ, ರೋಹಿಣಿ, ರಂಗನಾಥ್ ಅವ್ರ ಮನವೊಲ್ಸಕ್ಕೆ ಬರ್ತಾರೆ. ಬರ್ರಿ ಮಾವ, ಹೇಳಿ ಬನ್ನಿ, ಅವರು ಡೋರ್ ತೆಗಿತಾರ ಅತ್ತೆ, ನೀವು ಹೇಳಿದರೆ ಬನ್ನಿ ಅಂತ ಎಷ್ಟು ಹೇಳಿದ್ರು ಕೂಡ ರಂಗನಾಥ್ ಅವ್ರು ಬರಲ್ಲ. ರವಿ ಎಷ್ಟು ಸಾರಿ ಅಂಗ್ಲಾಚ್ಕೊಂಡ್ರು ಕೂಡ ರಂಗನಾಥ್ ಅವರು ಬರೋದೇ ಇಲ್ಲ. ಇಲ್ಲ ನಾನು ಬರಂಗಿಲ್ಲ ಅಂತ ಪಾಪ ಮಾತಾಡ್ತಾನೆ ಇಲ್ಲ. ಈ ಕಡೆ ಸೂರ್ಯಗೆ ಅದೇ ದೊಡ್ಡ ತಲೆನೋವು ಆಗುತ್ತೆ, ಏನು ಮಾಡ್ತಾ ಇದ್ದಾಳೆ ಈ ಸಕ್ಕರೆ, ಡೋರನ್ನು ಯಾಕೆ ಲಾಕ್ ಮಾಡ್ಕೊಂಡು ಒಳಗಡೆ ಸೇರಿಬಿಟ್ಟಿದ್ದಾಳೆ ಅಂತ ಅವರು ಸೂರ್ಯನೂ ಕೂಡ ಯೋಚನೆ ಮಾಡ್ತಾ ಇದ್ದಾನೆ. ಬನ್ನಿ ನೀವಾದರೂ ಮಾವಾಗ ಹೇಳಿದರೆ ಮಾವ ಡೋರ್ ತೆಗಿತಾರೆ, ಬರ್ರಿ ಮಾವಾಗ ಹೇಳಿ ಬರ್ರಿ ಅಂತ ಸೂರ್ಯನ ನಮ್ಮ meena ಎಷ್ಟೇ ಕೂಗಿದ್ರು ಕೂಡ surya ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕಂದ್ರೆ ಆಕೆ ಸಕ್ಕರೆ ತನ್ನ ತಲೆಯಲ್ಲಿ ಬಂದಿದ್ದು ಬಿಡಲ್ಲ ಅಂತ ಅವನ ಇಚ್ಛೆ ಅಂದರೂ ಕೂಡ meena ಹೇಳಿದ್ಲಂತ ಬಂದು ರಂಗನಾಥ್ ಅವ್ರನ್ನ ಅಂಗ್ಲಾಚಿ ಬಿಡುತ್ತಾನೆ. ಅಮ್ಮ ಅಪ್ಪ ಬನ್ನಿ ಅಪ್ಪ, ಸಕ್ಕರೆ ಬಾಗಿಲು ತೆಗಿತಾ ಇಲ್ಲಪ್ಪ, ನೀವಾದರೂ ತೆಗಿಸ್ ಬನ್ನಿ ಅಪ್ಪ ಅಂತ ರಂಗನಾಥ್ ಅವ್ರಿಗೆ ಹೇಳಿದಾಗ ರಂಗನಾಥ್ ಅವರು ಇಲ್ಲ, ಒಟ್ಟು ಮಾತಾಡೋದೇ ಇಲ್ಲ. ಅವರು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಅವ್ರು ನನಗೆ ನನ್ನ ಫ್ರೆಂಡ್ಸ್ ಹೇಳ್ತಿದ್ರು, ನೀನು ನಿನ್ನ ಹೆಂಡತಿಗೆ ಎರಡು ಹಾಕಬೇಕು ಅಂದರೆ ಅವಳು ಅಳತೆಯಲ್ಲಿ ಇರ್ತಾಳೆ, ಅವಳದೇ ದರ್ಬಾರ ನಿಮ್ಮ ಮನೆಯಲ್ಲಿ ಅಂತ ಅಂತಿದ್ರು. ಆದರೂ ಕೂಡ ನಾನು ಹೋಗಲಿ ಬಿಡು ಅಂತ ಸುಮ್ಮನೆ ಇರ್ತಿದ್ದೆ. ಆದರೆ ಆಕೆ ಮಾಡಿದ್ದೇನು ಶಾಂತಿ, ಹಾಂ ಆ ಒಡವೆನ ರೋಲ್ಡ್ ಗೋಲ್ಡ್ ಮಾಡಿಟ್ಟು ಅಮ್ಮನ ಮ್ಯಾಗ ಅಪವಾದ ಕೊಟ್ಟಳು, ಈ ಕಡೆ ಮನೆಯವರ meena ಅವ್ರ ಮನೆಯವ್ರ ಮೇಲೆ ಅಪವಾದ ಕೊಟ್ಟಳು. ಎಲ್ಲನೂ ಎಷ್ಟಂತ ನಾನು ಸಹಿಸ್ಕೊಳ್ಳಿ, ಸಾಕಾಗಿ ಹೋಯಿತು ನನಗೆ, ನನಗಾಗಲ್ಲ, ನಾನು ಡೋರ್ ತೆಗೆಯಲ್ಲ ಅಂತ ಅವಳಿಗೆ ಹೇಳಲ್ಲ ನಾನು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆದ್ರೆ surya ಬನ್ನಿ ಅಪ್ಪ ಬನ್ನಿ ಅಪ್ಪ ಅಂತ ಎಷ್ಟು ಜಗ್ಗಾಡಿದ್ರು ಕೂಡ ರಂಗನಾಥ್ ಅವರು ಸೂರ್ಯನ ಮ್ಯಾಗೆ ರೇಗಾಡ್ತಾರೆ. ಹೋಗೋ surya, ಆಗೋದಿಲ್ಲ ನನಗೆ, ನಾನು ಬರಂಗಿಲ್ಲ. ಅಲ್ಲೋ ಅಮ್ಮ ಅಮ್ಮ ಅಂತೀಯಲ್ಲ, ನಿನಗೆ ಒಂದಿನ ಆದರೂ ಅಮ್ಮನ ಪ್ರೀತಿ ತೋರಿಸಿದಾಳ ಆಕೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆದ್ರೆ ರಂಗನಾಥ್ ಅವ್ರಿಗೆ surya ಹೇಳ್ತಾನೆ, ಅಮ್ಮ ನಂಗಾಗದೇ ಇದ್ದರೆ ಏನಾಯ್ತಪ್ಪ, ರವಿ ಮತ್ತು ಮನೋಜಂಗೆ ತುಂಬ ಬೇ ಪ್ರೀತಿಯಪ್ಪ ಅವರು, ಅವ್ರಿಗಾದರೂ ಅಮ್ಮ ಬೇಕಲ್ಲಪ್ಪ, ಅವ್ರಿಗೋಸ್ಕರ ಆದರೂ ನಾವು ಅಮ್ಮನ ಡೋರಿಂದ ತೆಗೆಸ್ಬಿಟ್ಟು ಹೊರಗಡೆ ಕರ್ಕೊಂಬರೋಣ ಬಾ ಅಪ್ಪ ಅಂತ ರಂಗನಾಥ್ ಅವ್ರಿಗೆ ಎಷ್ಟು ಆತ ಬೇಡ್ಕೊಂಡ್ರು ಕೂಡ ರಂಗನಾಥ್ ಅವರು ತೆಗೆಯಲ್ಲ. ಇಲ್ಲ, ನಾನು ಈ ಕೆಲಸವನ್ನು ಮೊದಲೇ ಮಾಡಬೇಕಾಗಿತ್ತು, ಆದರೆ ಇವಾಗ ಮಾಡ್ತಾಯಿದ್ದೀನಿ, ಆಕೆದು ಇಷ್ಟೆಲ್ಲ ಸಹಿಸ್ಕೊಂಡೆ ನಾನು ಅಂದರೂ ಕೂಡ ಆಕೆ ಬದಲಾವಣೆ ಆಗ್ತಾಳಂದ್ರೆ ಆಕೆ ಬದಲಾಗ್ತಾನೇ ಇಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ, ರಂಗ surya meena ಬನ್ನಿ ಮಾವ, ನೀವು ಹೇಳಿದರೆ ತೆಗೀತಾರೆ, ಯಾಕೆ ಇದನ್ನಿಷ್ಟು ದೊಡ್ಡದು ಮಾಡ್ತೀರ, ನಾವು ಹಿಂಗಾಗುತ್ತೆ ಅಂದ್ಕೊಂಡಿದ್ದಿಲ್ಲ, ಇದೆಲ್ಲ ನಾವು ಆ ರೋಲ್ಗಳು ಒಡವೆ ಕದ್ದವ್ರು ಯಾರು ಅಂತ ಕಂಡು ಹಿಡ್ಬೇಕಂದ್ವಿ, ಆದರೆ ಮನೆಯಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ದರೆ ನಾವು ತೆಗಿತೇ ಇದ್ದೇ ಇಲ್ಲ ಈ ವಿಚಾರ ಅಂತ ಮೀನಾನು ಕೂಡ ತಾವು ಮನಸ್ಸಿಗೆ ನೋವು ಮಾಡ್ಕೋತಾಳೆ. ಆದರೆ ರಂಗನಾಥ್ ಅವರು ನಾನು ಬರಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಅಲ್ಲೇ ಸೋಫಾ ಮೇಲೆ ಮಲಗಿಬಿಡ್ತಾರೆ. ಈ ಕಡೆ surya meena ಕೂಡ ಅದೇ ಡಿಸ್ಕಷನಲ್ಲಿ ಇರ್ತಾರೆ, ಏನು ಮಾಡೋದು ಹೇಗೆ ಮಾಡೋದು, ಅಮ್ಮನ ಡೋರ್ ತೆಗಿಸ್ಬೇಕಂದ್ರೆ ಅಜ್ಜಿಗೆ ಕಾಲ್ ಮಾಡೋಣ ಅಂತ meena ಹೇಳ್ತಾಳೆ. ಆದರೆ surya ನೀ ಅಜ್ಜಿಗೆ ಕಾಲ್ ಮಾಡಿದರೆ ಅಮ್ಮಂಗೆ ಯಾರು ರೋಲ್ಡ್ ಗೋಲ್ಡ್ ಒಡವೆ ಬಗ್ಗೆ ಹೇಳಬೇಕಾಗತ್ತೆ meena, ಬೇಡ ಅಜ್ಜಿಗೆ ಅಮ್ಮಗೆ ಹೇಳೋದೇ ಬೇಡ ಇದನ್ನು ಲಕ್ಕಿಗೆ ಅಂತ surya ಹೇಳ್ತಾನೆ. ಮತ್ತು ಏನು ಮಾಡೋದು ಅಂದಾಗ, ಇಲ್ಲ ನಂಗೆ ಅದು ಗೊತ್ತಿದೆ, ಲಕ್ಕಿ ಬೇಡ, ಅದ್ರ ಬದಲಿ ನಾನು ಒಬ್ಬರು ವ್ಯಕ್ತಿನ ಕರ್ಕೊಂಬರ್ತೀನಿ, ಅವ್ರು ಬಂದರೆ ಶಾಂತಿ ತಾನೇ ಡೋರನ್ನು ಓಪನ್ ಮಾಡ್ತಾಳೆ ಅಂತ ಕರಿ ಕಾಲ್ ಮಾಡೋಕೆ ಹೋಗ್ತಾನೆ. ನಂತರ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ರೋಹಿಣಿ ಮನೋಜ ಡೋರನ್ನು ಬಾರಿಸ್ತಾ ಇರ್ತಾರೆ. ಅದೇ ಟೈಮ್ಗೆ ಬಂದಂಥ surya ಮತ್ತು meena ಬೆಳತನಕ ನಿದ್ದೆ ಮಾಡಿಬಿಟ್ಟು ಮತ್ತೆ ಚಾಲೂ ಮಾಡಿದ್ರೆ ಡೋರ್ ಲಾಕ್ ಮಾಡಕ್ಕಂದಾಗ ಹಾಂ ಆವಾಗ ಮನೋಜ ಅಂದರೂ ಕೂಡ ಬಾಗಿಲನ್ನು ಬಾರಿಸ್ತಾನೆ, ಅಮ್ಮ ಅಮ್ಮ ಅಂತ ಕೂಗೇ ಕೂಗ್ತಾನೆ. ಆದರೆ ನಮ್ಮ ಶಾಂತಿ ಡೋರನ್ನು ತೆಗೆಯೋದೇ ಇಲ್ಲ. ಆವಾಗ ಮನೋಜ ಸೂರ್ಯನನ್ನು ಬ್ಲೇಮ್ ಮಾಡ್ತಾನೆ, ನೀನೇ ನೋಡು ನಿನ್ನಿಂದ ಇದೆಲ್ಲ ಇದಾಗ್ತಾ ಇದ್ದು, ಅಮ್ಮ ನೋಡೋ ರೂಮ್ ಲಾಕ್ ಮಾಡಿದ್ದು ನಿನ್ನ ಸಂಬಂಧ ಅಂತ ಸೂರ್ಯನನ್ನು ಈ ಮನೋಜ ಸಿಕ್ಕಾಪಟ್ಟೆ ಬೈತಾನೆ. ಆದರೆ surya ಇದನ್ನು ಸಹಿಸ್ಕೊಳ್ಳಲ್ಲ, ಇದಕ್ಕೆಲ್ಲ ನಾನಾ ಕಾರಣ, ಹಾಂ ಇದಕ್ಕೆಲ್ಲ ಕಾರಣ ನೀನು, ನೀನು ರೋಡ್ಗಳು ಒಡವೆ ತಂದಿಡದೇ ಇದ್ದರೆ ಇದೆಲ್ಲ ಸಮಸ್ಯೆ ಯಾಕಾಗ್ತಿತ್ತು, ನೀನು ಎಷ್ಟೆಲ್ಲ ದುಡ್ಡು ನಮ್ಮದು ಮನೆದು ಲು ಹಾಳು ಮಾಡಿದೀಯ ನೀನು, ಹಾಂ ಅಪ್ಪಂದು ಇಪ್ಪತ್ತೇಳು ಲಕ್ಷ ಹೋಯಿತು, ಮತ್ತು ಇದು ನಾಲ್ಕು ಲಕ್ಷ, ಇದಕ್ಕೆಲ್ಲ ಕಾರಣ ಯಾರು, ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಇವನಂತಾನೆ, ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಅವನಂದು ಇಬ್ಬರು ಕೂಡ ಮತ್ತೆ ಕುಸ್ತಿನೇ ಬೀಳ್ತಾರೆ. ಅವನಿಗೆ surya ಮನೋಜ್ಗೆ ಹೊಡ್ಯಕ್ಕೆ ಹೋಗ್ತಾನೆ, ಮನೋಜ ಸೂರ್ಯನಿಗೆ ಹೊಡ್ಯಕ್ಕೆ ಹೋಗ್ತಾನೆ. ಇಬ್ಬರು ಕೂಡ ಎಷ್ಟು ಜಗ್ಗಿ ಆಡಿದ್ರು ಕೂಡ ಇಬ್ಬರು ಕುಸ್ತಿನೇ ಬಿದ್ದುಬಿಡ್ತಾರೆ. ಅದೇ ಟೈಮ್ಗೆ ನಮ್ಮ ರವಿ ಬಂದುಬಿಟ್ಟು, ಏನೋ ನೀವಿಬ್ಬರು ಇವಾಗೂ ಕೂಡ ಇದೇ ಜಗಳ ಮಾಡ್ತಾ ಇದ್ದೀರಲ್ಲ, ನೀವು ಜಗಳ ಮಾಡೋ ಟೈಮ ಇದು ಅಂತ ಈ ನಮ್ಮ ರವಿ ಅವರಿಬ್ಬರು ಜಗಳವನ್ನು ಬಿಡಿಸ್ತಾನೆ. ಇಬ್ಬರು ಕೂಡ ಕುತ್ತಾಡ್ತಾ ಇರ್ತಾರೆ, ಅವ್ನು ಇವನು ಎಳೆಯೋದು, ಇವನು ಅವನು ಎಳೆಯೋದು. ಆದರೆ ನಮ್ಮ ರವಿ ಬಂದುಬಿಟ್ಟು ಅವರಿಬ್ಬರ ಒಂದು ಜಗಳವನ್ನು ನಿಲ್ಲಿಸ್ತಾನೆ. ಅಲ್ಲೋ ಮನೋಜ, ನೀ ಇಷ್ಟೆಲ್ಲ ಮಾಡಿದ್ರು ನಿಂದು ಏನೋ ಇದು ಅಂದಾಗ, ಇಲ್ಲ ನಾನು ಇದು ಕಾರಣ surya ಅಂತ ಮನೋಜ್ ಅಂದಾಗ ರವಿ ಅವನೇ ಬೈತಾನೆ, ಅವನು ಹೆಂಗೆ ಕಾರಣ ಆಗ್ತಾನೆ surya, ನೀನೇ ನಿನ್ನಿಂದನೇ ಇದು ಆಗಿದ್ದು ಅಂತ ರವಿ surya ಮನೋಜನಿಗೆ ಬೈತಾನೆ. ಈ ಕಡೆ ಬಂದುಬಿಟ್ಟು ಶ್ರುತಿ, ಇಲ್ಲ ಬನ್ನಿ, ನಿನ್ನೆ ನಾನು ಗಾಬರಿಯಾಗಿದ್ದೆ, ಅತ್ತೆ ನಿದ್ದೆ ಆದಮೇಲೆ ಎದ್ದು ಬರ್ತಾರೆ ಬರ್ರಿ ಅಂತ ನಮ್ಮ ಈ ಶ್ರುತಿ ಕರೀತಾಳೆ. ರಂಗನಾಥ್ ಅವರು ಏನೊಂದು ಮೂರು ಗೊಂಬೆನ ತಂದಿದ್ರಲ್ಲ, ಗಾಂಧೀಜಿಯವರ ತತ್ವಗಳ ಗೊಂಬೆ, ಅದನ್ನು ಹಿಡ್ಕೊಂಡು ಕುಂತು ಬಿಡ್ತಾರೆ. ಅದೇ ಟೈಮ್ಗೆ ನಮ್ಮ ಕಸ್ತೂರಿ ಬಂದುಬಿಟ್ಟು, ಅಣ್ಣ ಏನಾಯ್ತಣ್ಣ, ಏ ನನಗೆ surya ಕಾಲ್ ಮಾಡಿಬಿಟ್ಟು ನಿನ್ನೆ ಇದನ್ನೆಲ್ಲ ಹೇಳಿದ್ನಣ್ಣ, ಹೋಲ್ ಬಿಡಣ್ಣ, ಇಷ್ಟು ದಿನ ಸಹಿಸ್ಕೊಂಡು ಹೋಗಿದ್ದೀರ, ಇವಾಗ ಯಾಕಣ್ಣ ಇದು? ಪಾ ಅವಳು ಮಗನ ಒಂದು ಪ್ರೀತಿಗೋಸ್ಕರ ಈ ರೀತಿ ಮಾಡಿದಾಳೆ ಶಾಂತಿ, ನೀವು ಅದನ್ನು ಕ್ಷಮಿಸ್ಬಿಡಿ ಆಕೆನ, ಆಕೆ ಇನ್ನೊಮ್ಮೆ ಈ ತಪ್ಪು ಮಾಡ್ದಂಗೆ ನಾನು ನೋಡ್ಕೋತೀನಿ ಅಂತ ಶಾ ನಮ್ಮ ಕಸ್ತೂರಿ ಹೇಳ್ತಾರೆ. ಈ ಕಡೆ ರಂಗನಾಥ್ ಅವರು ಏನು ಮನೋಜ ಎಲ್ಲ ಕಾರಣ ಶು suryaನೇ ಅಂತ ಬೈದಿರ್ತಾನಲ್ಲ, ಅದನ್ನೇ ಹೇಳ್ತಾರೆ. ನೋಡು suryaನೇ ಎಲ್ಲದಕ್ಕೂ ಕಾರಣ, ಅವನೇನು ಅಮ್ಮನ ರೂಮ್ ತೆಗ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಅಂದಲ್ಲ ಮನೋಜ, ಈಗ ಕಸ್ತೂರಮ್ಮಗೆ ಫೋನ್ ಮಾಡಿದ್ದೆ ಯಾರು ಕೇಳೋ ಮನೋಜ ಅಂತ ಮನೋಜನಿಗೆ ಮಾರಿ ಮೇಲೆ ಹೊಡೆದಂಗೆ ಹೇಳಿಬಿಡ್ತಾರೆ ರಂಗನಾಥ್ ಅವರು. ನಂತರ ಅಲ್ಲೋ ಮನೋಜ ಏನೋ ಇದು ನಿಂದು, ನಡ್ರಿ ಎಬ್ಸನ ನಿಮ್ಮ ಅಮ್ಮನ ರೂಮಿಂದ ಹೊರಗಡೆ ಕರೆಯೋಣ ನಾವು, ನೀನು ಈ ರೀತಿ ಮಾಡಬಾರದು ಮನೋಜ, ನೀನು ಒಂಥರ ಕಲತ್ ಕತ್ತೆ ಆಗಿಬಿಟ್ಟಿದೀಯ ನೀನು ಅಂತ ಕಸ್ತೂರಿ ಮನೋಜನ್ನು ಕೂಡ ಬೈತಾರ. ಎಲ್ಲರೂ ಕೂಡ ಹೋಗಿ ಡೋರನ್ನು ಬಾರಿಸ್ತಾರ. ಏಳೆ ಶಾಂತಿ ಏಳು, ನಾನು ಬಂದಿದ್ದೇನೆ, ನಿನ್ನ ಕಸ್ತೂರಿ ಬಂದಿದ್ದೇನೆ, ಡೋರನ್ನು ತೆಗಿ ಶಾಂತಿ ಅಂತ ಕಸ್ತೂರಿ ಡೋರನ್ನು ಬಾರಿಸ್ತಾರ. ಆದರೆ ನಮ್ಮ ಶಾಂತಿ ಡೋರನ್ನು ತೆಗಿತಾ ಇಲ್ಲ. ರಂಗನಾಥ್ ಅವರು ಕೂಡ ಏನು ಇವಳು ಶಾಂತಿದು ಸಾಕಾಗಿ ಹೋಯ್ತಲ್ಲ ನನಗೆ ಅಂತ ಅವರು ಕೂಡ ಸುಮ್ಮನೆ ಕುಂತ್ಬಿಡ್ತಾರೆ. ಈ ಕಡೆ ಎಲ್ಲರೂ ಸೇರ್ತಾರೆ. surya ನನಗೆ ಅಪ್ಪಂದು ಇಪ್ಪತ್ತೇಳು ಲಕ್ಷ, ಇದು ನನ್ನ ಹೆಂಡತಿ ಒಡವೆದು ನಾಲ್ಕು ಲಕ್ಷ, ನನಗೆ ಅಷ್ಟು ಅಮೌಂಟ್ ನನಗೆ ಬೇಕೇ ಬೇಕು ಅಪ್ಪ, ನಾನು ಸುಮ್ಮನೆ ಇರಲ್ಲ, ಇವ ಮನೋಜ ಎಲ್ಲ ಅಮೌಂಟನ್ನು ಕೊಡಲೇಬೇಕು ಅಂತಾನ. ಆಗ ನಮ್ಮ ರೋಹಿಣಿ ನಾನು meena ಅವರ ಒಡವೆದು ನಾಲ್ಕು ಲಕ್ಷ ಕೊಡ್ತೀನಿ, ಅದಕ್ಕೆ ನಾ ಜವಾಬ್ದಾರಿ ಅಂತ ಹೇಳ್ತಾಳೆ. ಮುಂದೇನಾಗುತ್ತೆ ನಾಳೆ ನೋಡೋಣ.